ಮಲೆಮಹದೇಶ್ವರ ಬೆಟ್ಟದಲ್ಲಿ ಸುಮಾರು ವರ್ಷಗಳಿಂದಲೂ ಇಂಥ ಒಂದೊಂದು ಕಳಬೇಟೆ ಪ್ರಕರಣಗಳು ದಾಖಲಾಗ್ತಾ ಇರತಕ್ಕಂಥದ್ದು ಮತ್ತು ಇತ್ತೀಚೆಗೆ ಹುಲಿಗಳು ಸಾವಿಗೀಡಾಗಿತ್ತು ಇದು ಬಹಳ ಅತ್ಯಂತ ದುಃಖದ ಒಂದು ಸಂಗತಿಯಾಗಿದೆ ಹಿಂದೇನೂ ಎದು ಸಾವಾಗಿದ್ದಂಥ ಪ್ರಕರಣದಲ್ಲಿ ಇಲಾಖೆ ಅತ್ಯಂತ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಂಡು ಅದಕ್ಕೆ ಕಾರ್ಯಕರ್ತರಾದಂಥವರ ಮೇಲೆ ಕಾನೂನು ರೀತಿಯ ಅಪರಾಧಿಗಳಿಗೆ ದಸ್ತಗಿರಿ ಮಾಡಿ ಕ್ರಮ ಈಗಾಗಲೇ ಜರುಗಿಸಿದ್ದೇವೆ ಈ ವಿಷಯ ನನಗೆ ಬೆಳಗ್ಗೆ ಮಾಹಿತಿ ಬಂದು ತಕ್ಷಣವೇ ನಾನೊಂದು ಆದೇಶವನ್ನು ಕೊಟ್ಟು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯವರ ನೇತೃತ್ವದ ಒಂದು ತಂಡವನ್ನು ರಚನೆ ಮಾಡಿ ಇವತ್ತು ಇದಕ್ಕೆ ಯಾರು ಕಾರ್ಯಕರ್ತರಾಗಿದ್ದಾರೆ ಮತ್ತು ಕಳ್ಳಬೇಟೆಗಾರರು ಯಾರೇ ಇದ್ದರು ಎಲ್ಲೇ ಅಡುಗೆ ಕೊಟ್ಟರು ಹುಡುಕಿ ಅವರಿಗೆ ಶಿಕ್ಷಣ ಕೊಡಬೇಕು ಮತ್ತು ಈ ರೀತಿ ಮರುಕಳಿಸಬಾರದು ಮತ್ತು ಅಧಿಕಾರಿಗಳ ಹಂತದಲ್ಲಿ ಯಾರಾದರೂ ನಿರ್ಲಕ್ಷ್ಯ ತೋರಿದರೆ ಅಂಥವ್ರ ಬಗ್ಗೆನೂ ಕ್ರಮಕ್ಕೆ ಶಿಫಾರಸು ಮಾಡುವಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ ತನಿಖಾ ವರದಿ ಬಂದ ಮೇಲೆ ತತ್ತಕ್ಷಣ ಕ್ರಮವನ್ನು ಜರುಗಿಸ್ತವೆ ಮತ್ತು ಒಂದಂಥ ಮಟ್ಟದ ಒಂದು ಸಭೆಯನ್ನು ಮಾಡಿ ಇದಕ್ಕೆ ಈ ವಿಷಯದ ಬಗ್ಗೆ ಮುಂದೆ ಇದನ್ನು ಆಗದ ರೀತಿಯಲ್ಲಿ ಮತ್ತು ಹಿಂದಿನಿಂದ ಏನೇನಾಗಿದೆ ಅದಕ್ಕೆ ಎಷ್ಟರ ಮಟ್ಟಿಗೆ ಕ್ರಮ ಆಗಿದೆ ಅನ್ನೋಂಥದರ ಒಂದು ಪರಾಮರ್ಶೆ ಮಾಡಿ ಕ್ರಮ ತೆಗೆದುಕೊಳ್ಳುವಂಥ ಒಂದು ಕೆಲಸವನ್ನು ಸರ್ಕಾರ ಮಾಡ್ತದೆ ಇಲಾಖೆ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ